ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಸಂಕ್ರಾಂತಿ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ ಹಿಂದೂಗಳ ಪ್ರಮುಖ ಹಬ್ಬ. ಇದಕ್ಕೆ ಸಂಬಂಧಿಸಿದಂತೆ ಹಲವು ಪದ್ಧತಿಗಳಿವೆ. ಈ ದಿನ ಸ್ನಾನ, ದಾನಕ್ಕೆ ವಿಶೇಷವಾದ ಮಹತ್ವವಿದೆ. ಈ ಬಾರಿ ಈ ಸಂಕ್ರಾಂತಿ ಹಬ್ಬ ಜನವರಿ ಹದಿನಾಲ್ಕು ಮಂಗಳವಾರ ಬಂದಿದೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಸೂರ್ಯನು ಮಕರಕ್ಕೆ ಬಂದಾಗ ದಿನಗಳು ದೊಡ್ಡದಾಗಲು ಪ್ರಾರಂಭವಾಗುತ್ತದೆ. ಈ ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿ ಪುಷ್ಯ ನಕ್ಷತ್ರ ದಿನವಿಡೀ ಇರುತ್ತದೆ. ಈ ದಿನ ಪ್ರೀತಿ, ವರ್ಧಮಾನ ಮತ್ತು ಸುಸ್ಥಿರ ಎಂಬ ಶುಭ ಯೋಗಗಳು ಕೂಡ ದಿನವಿಡೀ ಇರುತ್ತದೆ. ಈ ಮಕರ ಸಂಕ್ರಾಂತಿ ದಿನ ಸೂರ್ಯದೇವರನ್ನು ಪೂಜಿಸುವಂತಹ ವಾಡಿಕೆ ಇದೆ. ಈ ದಿನ ಬೆಳಗ್ಗೆ ತಾಮ್ರದ ಲೋಟದಲ್ಲಿ ನೀರಿನಲ್ಲಿ ತಂದು ಸೂರ್ಯದೇವರನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಸೂರ್ಯದೇವರ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರುತ್ತದೆ. ಮಕರ ಸಂಕ್ರಾಂತಿ ಸೂರ್ಯನಿಗೆ ಮೀಸಲಾಗಿರುವಂಥ ಹಬ್ಬ. ಎಳ್ಳು ಸೂರ್ಯನಿಗೆ ಸಂಬಂಧಿಸಿದೆ. ಎಳ್ಳು ಮತ್ತು ಬೆಲ್ಲವು ಉಷ್ಣ ಗುಣವನ್ನು ಹೊಂದಿದ್ದು ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಿಸುವುದು. ಇದರಿಂದ ಚಳಿಗಾಲದಲ್ಲಿ ದೇಹವನ್ನು ಬಿಸಿಯಾಗಿಡಲು ಇದು ಸಹಕಾರಿಯಾಗಿದೆ. ಆದ್ದರಿಂದ ಸಂಕ್ರಾಂತಿ ಹಬ್ಬದ ದಿನ ಜನರು ಎಳ್ಳು ಬೆಲ್ಲವನ್ನು ಜನಗಳಿಗೆ ಕೊಟ್ಟು ಸುಖ ಶಾಂತಿಯ ಸಂಕೇತವಾಗಿ ಇದನ್ನು ಬಳಸುತ್ತಾರೆ. ಈ ದಿನ ಕಪ್ಪು ಬಟ್ಟೆ ಮತ್ತು ಹರಿತವಾದ ವಸ್ತುಗಳು, ಎಣ್ಣೆ ದಾನ ಇದನ್ನು ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಎಳ್ಳು ಬೆಲ್ಲವನ್ನು ಅರ್ಪಿಸಿ ಈ ದಿನ ಎಳ್ಳು ಬೆಲ್ಲವನ್ನು ದಾನ ಮಾಡುವುದು, ತಿನ್ನುವುದು ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇಂದು ನೀವು ಹೊಸ ಪೊರಕೆಯನ್ನು ಮನೆಗೆ ತಂದರೆ ತುಂಬ ಒಳ್ಳೆಯದು. ಮನುಷ್ಯ ಅನಂತವಾದ ಆಕಾಶದಲ್ಲಿ ಕಾಲ್ಪನಿಕವಾದ ಒಂದು ವೃತ್ತವನ್ನು ನಿರ್ಮಿಸಿ ಅದನ್ನು ಹನ್ನೆರಡು ಭಾಗಗಳನ್ನಾಗಿ ಮಾಡಿ ಅವುಗಳನ್ನು ರಾಶಿಗಳೆಂದು ಹೆಸರಿಸಿದ್ದಾನೆ. ಸೂರ್ಯನಿಗೆ ಈ ಸೌರವ್ಯೂಹದಲ್ಲಿ ಗತಿಯಿಲ್ಲ. ಅಂದರೆ ಅವನ ಆಕರ್ಷಣೆಗೆ ಒಳಗಾಗುವ ಗ್ರಹಗಳಿಗೆ ಪರಿಭ್ರಮಣವಿದೆ. ಹೀಗಿದ್ದರೂ ಈ ಸೂರ್ಯ ಇನ್ನೊಂದು ಬಲಿಷ್ಠ ಸೂರ್ಯನ ಸುತ್ತ ತಿರುಗುತ್ತಾನೆ ಎನ್ನುವುದು ನಿತ್ಯ ಸತ್ಯ. ಆದರೆ ಪ್ರತಿ ರಾಶಿ ವಿಭಾಗಗಳಲ್ಲಿಯೂ ಸೂರ್ಯನ ಪರಿಭ್ರಮಣವನ್ನು ನಾವು ಹೇಳುವುದು ಇನ್ನೊಂದು ಸೂರ್ಯನ ಸುತ್ತ ತಿರುಗುವ ಪರಿಭ್ರಮಣವನ್ನಲ್ಲ. ಆದರೆ ನಾವಿರೋ ಭೂಮಿಯೇ ಹಾಗೆ. ಉಳಿದ ಗ್ರಹಗಳು ಚಲಿಸಿದಾಗ ಸೂರ್ಯ ಪರಿಭ್ರಮಿಸಿದಂತೆ ತೋರುವುದು. ಹೇಗಿದ್ದರೂ ಫಲಿತಾಂಶ ಬೇರೆಯಲ್ಲ. ಹೀಗೆಯೇ ಭೂಮಿಯಾದಿ ಗ್ರಹಗಳು ಸೂರ್ಯನ ಸುತ್ತ ತಿರುಗುವುದರಿಂದ ಸೂರ್ಯನೇ ಮೇಷಾದಿ ರಾಶಿಗಳನ್ನು ದಾಟಿದಂತೆ ಕಾಣಿಸುವುದು.
ಒಂದು ರಾಶಿಯಿಂದ ಇನ್ನೊಂದು ರಾಶಿ ಸೂರ್ಯನ ಕ್ರಮೇಣ ಕ್ರಮಣವೇ ಸಂಕ್ರಾಂತಿ. ಮೇಷಕ್ಕೆ ಬಂದಾಗ ಮೇಷ ಸಂಕ್ರಾಂತಿ, ವೃಷಭ ಸಂಕ್ರಾಂತಿ, ಮಿಥುನ ಸಂಕ್ರಾಂತಿ, ಹೀಗೆ ಹನ್ನೆರಡು ರಾಶಿಗಳ ಕ್ರಮೇಣದಿಂದ ಹನ್ನೆರಡು ಸಂಕ್ರಾಂತಿಗಳಾಗುತ್ತವೆ. ಹೀಗಿದ್ದರೂ ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕಾಲಕ್ಕೆ ವಿಶೇಷವಿದೆ. ಹಾಗಾಗಿಯೇ ಮಕರ ಸಂಕ್ರಾಂತಿಗೆ ವಿಶೇಷ ಮಹತ್ವವಿದೆ. ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿಯಿಂದ ಉತ್ತರಾಯಣ ಪ್ರಾರಂಭ. ದಕ್ಷಿಣಾಯಕ್ಕಿಂತ ಉತ್ತರಾಯಣ ಶ್ರೇಷ್ಠವಾದ ಕಾಲ. ದೇವತೆಗಳಿಗೆ ಹಗಲಾಗಿರುವ ಉತ್ತರಾಯಣ ಕಾಲ ದೇವತೆಗಳಿಗೆ ಪ್ರಿಯವಾದದ್ದು. ಶುಭ ಕಾರ್ಯಗಳಿಗೆ ಪ್ರಶಸ್ತವಾದ ಕಾಲ. ವಿವಾಹವೇ ಮೊದಲಾದ ಮಂಗಳ ಕಾರ್ಯಗಳು ಮಕರ ಸಂಕ್ರಾಂತಿ ನಂತರ ಪ್ರಾಶಸ್ತ್ಯವನ್ನು ಪಡೆಯುತ್ತವೆ. ಮಕರ ಸಂಕ್ರಾಂತಿಯಂದು ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂದು ಸಂಪ್ರದಾಯ ಸಾರುತ್ತದೆ. ಸ್ವೇಚ್ಛಾ ಮರಣಿಯಾಗಿದ್ದ ಭೀಷ್ಮ ಪಿತಾಮಹ ಸಾವನ್ನು ಬರಮಾಡಿಕೊಳ್ಳಲು ಉತ್ತರಾಯಣವನ್ನೇ ಕಾಯುತ್ತಿದ್ದನೆಂಬ ಕತೆ ನಮಗೆಲ್ಲ ಗೊತ್ತಿದ್ದೇ ಇದೆ. ಉತ್ತರಾಯಣದ ಈ ಪುಣ್ಯಕಾಲದಲ್ಲಿ ಮಕರ ಸಂಕ್ರಮಣದಂದು ಶ್ರದ್ಧಾಭಕ್ತಿಯಿಂದ ಮಾಡುವ ಧ್ಯಾನ, ದಾನ, ಪೂಜಾದಿಗಳಿಗೆ ಅತ್ಯಂತ ಶ್ರೇಷ್ಠವಾದ ಫಲವಿದೆ. ದೇವಿ ಪುರಾಣಗಳಲ್ಲಿ ಹೀಗೆ ಹೇಳಿದೆ. ಸಂಕ್ರಾಂತಿಯ ಪುಣ್ಯಕಾಲ ನಮ್ಮಲ್ಲಿ ಸೌರಮಾನ ಹಾಗೂ ಚಂದ್ರಮಾನ ಎಂಬ ಪರಂಪರೆ ಇದೆ. ಸಂಕ್ರಾಂತಿ ಸೌರಮಾನದ ಪರ್ವ. ಮಕರ ಮಾಸದ ಪ್ರಾರಂಭ ದಿನವೇ ಮಕರ ಸಂಕ್ರಾಂತಿಯ ಆಚರಣೆ. ಈ ಸಂಸ್ಕೃತಿಯನ್ನು ಯಾವ ನಿರ್ದಿಷ್ಟ ಸಮಯದಲ್ಲಿ ಆಚರಿಸಬೇಕೆಂದು ಕ್ಲಿಷ್ಟವಾದ ವಿಷಯ. ಏಕೆಂದರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ನಿರ್ದಿಷ್ಟ ಕಾಲವು ಅತ್ಯಂತ ಸೂಕ್ಷ್ಮವಾಗಿದೆ. ಅದು ತ್ರುಟಿ ಎಂಬ ಸೂಕ್ಷ್ಮ ಕಾಲಕ್ಕಿಂತಲೂ ಸಾವಿರದ ಒಂದು ಭಾಗದಷ್ಟು ಸೂಕ್ಷ್ಮವಾಗಿದೆ. ಈ ಕಾಲ ಯೋಗಿಗಳಿಗೆ ತಿಳಿಯಬಹುದಾಗಿದೆ. ಜನಸಾಮಾನ್ಯರಿಗೆ ಅದರ ಅರಿವು ಅಸಂಭವ. ಹಾಗಾಗಿ ಆ ಕಾಲಕ್ಕೆ ಹತ್ತಿರವಿರುವ ಹಿಂದು ಮುಂದಿನ ಕಾಲ ಪುಣ್ಯಕಾಲವೆಂದು ಪರಿಗಣಿಸಲಾಗುತ್ತದೆ. ಮಕರ ಸಂಕ್ರಾಂತಿಯನ್ನು ಏಕೆ ಆಚರಿಸಲಾಗುತ್ತಿದೆ? ಇದು ಭಾರತದ ಸಂಸ್ಕೃತಿ, ಧರ್ಮ ಮತ್ತು ಕೃಷಿಯೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿರುವ ಹಬ್ಬವಾಗಿದೆ. ಮಕರ ಸಂಕ್ರಾಂತಿ ಹಬ್ಬವು ಭಾರತದಾದ್ಯಂತ ವೈವಿಧ್ಯಮಯ ಸಮುದಾಯಗಳನ್ನು ಒಂದುಗೂಡಿಸುತ್ತದೆ. ಸೂರ್ಯನ ಉತ್ತರದ ಪ್ರಮಾಣ ಪ್ರಯಾಣವನ್ನು ಮಾತ್ರವಲ್ಲದೆ ನವೀಕರಣ, ಸಮೃದ್ಧಿ ಮತ್ತು ಕೌಟುಂಬಿಕ ಬಂಧಗಳನ್ನು ಬಲಪಡಿಸುವ ಭರವಸೆಯನ್ನು ಸಹ ಆಚರಿಸಲಾಗುತ್ತದೆ. ಸೊ ತಮಗೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ವಿಶೇಷತೆಗಳ ಬಗ್ಗೆ ತಿಳಿದುಕೊಂಡು ನಿಮಗೆ ಮೆಚ್ಚುಗೆ ಆದಲ್ಲಿ, ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ ಹಾಗೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you ಗೆಳೆಯರೇ.